AI ಬಗ್ಗೆ ಒಂದು ಪ್ರಶ್ನೆ. ಹಾಗೆ ನಮ್ಮ ಬದುಕನ್ನ ಅದು ಕಸಿದು ಬಿಡುತ್ತೆ ಅಂತ ಹೇಳ್ತಾರೆ. ಭವಿಷ್ಯದ ಬಗ್ಗೆ ಯೋಚಿಸಿದ್ರೆ ಮನುಷ್ಯರ ಬಗ್ಗೆ ನಿಮ್ಗೇನಾದ್ರೂ ಭಯ ಕಾಡುತ್ತಾ?
ಭಯ ಇಲ್ಲ ನನಗೆ. ನಿನ್ನ ಹೃದಯದಲ್ಲಿ ಭಯ ಇಲ್ಲ ಅಂತ ಅಪ್ಪಾಜಿನೇ ಹೇಳಿದ್ದಾರೆ. ಆ ರೀತಿ ಬೆಳೆದು ಬಂದಿದ್ದೀನಿ. ಈಗ 1971 ಅಥವಾ 72ರಲ್ಲಿ ಈ ಮ್ಯಾಸ್ಗಾನ್ ಡಾಕ್ಸ್, ಈ ಮುಂಬೈ ಪೋರ್ಟ್ ಇದೆಯಲ್ಲ, ಅಲ್ಲಿ ಇದೆಲ್ಲದರ ಬಗ್ಗೆ ಫಿಲ್ಮ್ಗಳಲ್ಲಿ ಬಂದಿದೆ. ಕೂಲಿ ಇರ್ತಾರೆ. ಆಗ ಎಲ್ಲರೂ ಒಂದು ದೊಡ್ಡ ಹಡಗು ಅಂದರೆ 1,25,000 ಟನ್, ಅದುವೇ ದೊಡ್ಡ ಹಡಗು ಆಗ. ಈಗ ಎಲ್ಲವೂ ಕ್ವಾರ್ಟರ್ ಮಿಲಿಯನ್ ದಾಟಿದೆ. ಆ ಹಡಗು ಬಂದರೆ ಸುಮಾರು 26ರಿಂದ 28 ದಿನ ಅನ್ಲೋಡ್ ಮಾಡ್ತಾರೆ. ನೂರಾರು ಕೂಲಿ ಕಾರ್ಮಿಕರು ಮೇಲೆ ಹೋಗ್ತಿದ್ರು, ಒಂದೊಂದಾಗಿ ಕೆಳಗೆ ತರ್ತಿದ್ರು. ಆ ಕೂಲಿ ಬಹಳ ಮೈಕಟ್ಟನ್ನ ಬಳಸಿ ಏನೋ ದೊಡ್ಡ ವ್ಯಕ್ತಿ ತರ ಆ ಚಿತ್ರಗಳನ್ನೆಲ್ಲ ನೋಡಿರ್ತೀರ. ಆಗ ಮೊದಲ ಬಾರಿಗೆ ಒಂದು ಗ್ಯಾಂಟ್ರಿ ಹಾಕಿದ್ರು. ಗ್ಯಾಂಟ್ರಿ ಅಂದ್ರೆ ಆ ಮಷೀನ್, ಅದರಿಂದ ಸರಕನ್ನ ಮೇಲೆ ತೆಗಿಬಹುದು. ಆಗೇನಾಯ್ತು ಅಂದ್ರೆ 24 ಗಂಟೆಯಲ್ಲಿ ಈ ಮಷೀನ್ ಎಲ್ಲವನ್ನ ಹೊರತೆಗೀತು. ಇವರೆಲ್ಲ 2.5 ತಿಂಗಳು ಕಾಲನೋ ಏನೋ ಸ್ಟ್ರೈಕ್ ಮಾಡಿದ್ರು. ನಾವೇನ್ ಮಾಡ್ಬೇಕು, ನೀವು ಈ ಮಷೀನ್ ನಲ್ಲಿ ಅನ್ಲೋಡ್ ಮಾಡ್ಬಿಟ್ರೆ ನಾವು ಈ ಮೈಕಟ್ಟನ್ನ ಇಟ್ಟು ಏನ್ ಮಾಡ್ಬೇಕು? ಈಗಲೂ ಅದೇ ರೀತಿ ಈ ಮನಸ್ಸಿನ ಕೂಲಿಗಳಿದ್ದಾರೆ, ಮನಸ್ಥಿತಿಯಲ್ಲಿ ಕೂಲಿಗಳಿದ್ದಾರೆ. ಅವರೆಲ್ಲ ಹೆದರ್ತಿದ್ದಾರೆ, ನಮ್ಗೇನಾಗತ್ತೆ ನಮ್ಗೇನಾಗತ್ತೆ ಅಂತ. ನಿಮ್ಮ ಕೈಲಿ ಒಂದು ಹಾರೆ ಕೊಡ್ತೀನಿ, ಒಳ್ಳೆಯ ಶಾರ್ಪ್ ಆಗಿರೋ ಹಾರೆನ ಕೊಡ್ತೀನಿ. ನೀವು ಇಲ್ಲಿಂದ ಹಾಗೆ ಅಗಿತಾ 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 ಇಲ್ಲಿಂದ ಈಶಾ ಕೇಂದ್ರಕ್ಕೆ ಒಂದು ಸುರಂಗವನ್ನು ಮಾಡಬೇಕು. ಎಷ್ಟು ದಿನಗಳಲ್ಲಿ ಮಾಡ್ಬೋದು ಅನ್ಕೊಂಡಿದ್ದೀರಾ?
ತುಂಬಾ ವರ್ಷಗಳಾಗತ್ತೆ.
ಅಷ್ಟೇ. ಇದಕ್ಕೆ ನಮ್ಮ ಬಳಿ ಅರ್ತ್ ಮೂವರ್ ಅಂತ ಒಂದು ಮಷೀನ್ ಇದೆ. ಅದನ್ನು ತರಿಸಿದ್ರೆ 3 ದಿನಗಳಲ್ಲಿ ಮುಗಿಸ್ಬೋದು. ಅದರಿಂದ ನಮಗೇನಾದರೂ ಅಭದ್ರತೆ ಬಂತಾ?
ಇಲ್ಲ.
ಹೀಗಾಗಿದೆ. ಅದರಿಂದ ಕೂಡ ಅಭದ್ರತೆ ಕಾಡ್ತಿದೆ.